Hi guys, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಮ್ಮ ಬೆಂಗಳೂರಲ್ಲಿ ಎರಡು ದಿವಸದಿಂದ ನಮ್ಮ ಸೂರ್ಯದೇವರು ಕಾಣಿಸ್ಕೊತಾ ಇದ್ದಾರೆ. ಎಷ್ಟೊಂದು ವಾರದಿಂದ ಬಿಸಿಲೇ ಇರಲಿಲ್ಲ, ಬಟ್ಟೆಗಳೆಲ್ಲ ಹಂಗೆ ಇದ್ವು. ಇವಾಗ ಒಂದೆರಡು ದಿವ್ಸ ಒಂದೆರಡು ದಿವಸ ಆಯಿತು. ಅಂದರೆ ಇದು ನಿನ್ನೆದು ವಿಡಿಯೋ ಬ್ಲಾಗ್ ಬಂದ್ಬಿಟ್ಟು ನಿನ್ನೆದು. ಒಂದು ಸ್ವಲ್ಪ ಬಿಸಿಲು ಬಂತು, ತುಂಬಾ ಚೆನ್ನಾಗಿ ಬೆಳಕು ಬರ್ತಾಯಿತ್ತು. ಫಸ್ಟ್ ನಾನು ಮಾನುನ ಸ್ಕೂಲಿಗೆ ಕಳ್ಸಬೇ ಕಳಿಸ್ಬೇಕಲ್ವಾ, ಅದಕ್ಕೆ ವ್ಯಾನಿಗೆ ಹತ್ರ ವ್ಯಾನ್ ಹತ್ರ ಬಿಟ್ಟು ಅವಳನ್ನು ವ್ಯಾನ್ ಹತ್ಸ್ಬಿಟ್ಟು ಬಂದೆ. ಇದು ನನ್ನ ಡೈಲಿ ರುಟೀನು. ಆಮೇಲೆ ಅಲ್ಲಿ ಒಂದು ಒಬ್ಬರು ಕೇಳ್ತಾಯಿದ್ರು ಪಾಪ, ಒಂದು ಅಂದರೆ ವಯಸ್ಸಾಗಿತ್ತು ಅವರಿಗೆ, ಡೈಲಿ ಕಳಿಸ್ಕೊಟ್ಟು ಸ್ಕೂಲ್ ಬಸ್ ಹತ್ತೋಗಿರೋದು ವೀಡಿಯೋ ಮಾಡ್ಕೋಬೇಕಾ ನೀವು ಅಂತ ಅಂದರು. ಅವ್ರೇನು ಅಂದ್ಕೊಂಡ್ರು, ಆ ಥರ ಏನಾದರೂ ರೂಲ್ಸ್ ಬಂದಿದೆಯೇನೋ ಅಂತ ಅಂದ್ಕೊಂಡ್ರು ಪಾಪ. ತುಂಬ ಮುಗ್ಧ, ಅವ್ರು ಎಷ್ಟು ಮುಗ್ಧತೆಯಿಂದ ಕೇಳಿದ್ರು ಪಾಪ. ನಾನು ಇಲ್ಲ, ಆ ಥರ ಎಲ್ಲ ಇಲ್ಲ, ನನ್ನ ನಾನೇ ವೀಡಿಯೋ ಮಾಡ್ಕೋತಾ ಇರೋದು ಅಂತ ಅಂದೆ. ಓ ಹೌದಾ ಅಂತ ಅಂದ್ಬಿಟ್ಟು ಹೋದರು ಪಾಪ. ಆಮೇಲೆ ಇಲ್ಲಿ ನಾನು ಬೆಡ್ಡೆಲ್ಲ ನೀಟಾಗಿ ಇಡ್ತಾಯಿದ್ದೀನಿ. ನಾನು ಬೆಳಿಗ್ಗೆ ಎದ್ದಿದ ತಕ್ಷಣ ಇದೆಲ್ಲ ಮಾಡೋಕ್ಕಾಗಲ್ಲ ನನಗೆ, ಬ್ಲ್ಯಾಂಕೆಟೆಲ್ಲ ಫೋಲ್ಡ್ ಮಾಡಿಡೋಕ್ಕೆಲ್ಲ ಆಗಲ್ಲ. ಅವ್ನು ಪಾಪು ಮಲ್ಕೊಂಡಿರ್ತಾನಲ್ವ, ಅವ್ನಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಅಂದ್ಬಿಟ್ಟು. ಇನ್ನು ನಮ್ಮ ರೂಮಲ್ಲಿ ಬೆಳಕಂತೂ ಸೂಪರಾಗಿ ಬರುತ್ತೆ, ಬಿಸಿಲು ಬೆಳಕು ಎರಡೂ. ಹತ್ತು ಗಂಟೆ ಹತ್ರ ಹಸಿವು ಆಗ್ತಾಯಿತ್ತು, ಏನು ತಿನ್ನೋದು ಅಂತ ಅಂದರೆ ಕ್ವಿಕ್ಕಾಗಿ ಆಗ್ಬೇಕು ನಾನು ಏನು ಮಾಡಿದ್ರು ಇವಾಗ. ಯಾಕಂತಂದರೆ ಪಾಪು ಇರ್ತಾನಲ್ವ, ಆಗಲ್ಲ. ಅವ್ನು ಪಾಪ ಬಂದುಬಿಡ್ತಾನೆ, ಕಾರ್ಲೆಲ್ಲ ಹಿಡ್ಕೊಂಡು ನಿಂತ್ಕೊತಾನೆ, ಒಂದೊಂದು ಸಲ ಎಡವ್ತಾನೆ ಪಾಪ. ನನಗೆ ಅದಕ್ಕೆ ಅವನು ಮಲ್ಕೊಂಡಿರೋ ಟೈಮಲ್ಲಿ ನಾನು ಇದೇನಾದರೂ ಕ್ವಿಕ್ಕಾಗಿ ಮಾಡುವಂಥದ್ದು ಮಾಡ್ಕೊಂಬಿಡ್ತೀನಿ. ಸೌಂಡ್ ಆದ್ರೂ ಎದ್ದುಬಿಡ್ತಾನೆ ಅವನು, ಕೋಳಿ ನಿದ್ದೆ ಥರ ಮಾಡ್ತಾನೆ. ಈಸಿಯಾಗಿ ಆಗಲಿ ಅಂತ ಅಂದ್ಬಿಟ್ಟು ನಾನು ಆಮ್ಲೆಟ್ ಹಾಕೋತಾ ಇದ್ದೀನಿ ಇಲ್ಲಿ. ಬರೀ ಆಮ್ಲೆಟ್ ಅಲ್ಲ, ಚೀಸ್ ಆಮ್ಲೆಟ್ ಹಾಕೋತಾ ಇದ್ದೀನಿ. ನನಗೆ ಚೀಸ್ ಅಂದರೆ ತುಂಬ ಇಷ್ಟ. ರಘು ಏನಾದರೂ ಪಿಜ್ಜಾ ಆರ್ಡ್ರ್ ಮಾಡ್ತಾ ಮಾಡಬೇಕಾ ಮಾಡ್ತೀನಿ ಅಂತಂದ್ರೂ, ಇಲ್ಲ ಮಾಡಿರಿ ಅಂತಂದ್ರೂ ನಾನು ಪಿಜ್ಜಾ ಇದು ಸಾರಿ ಚೀಸು ಎಕ್ಸ್ಟ್ರಾ ಚೀಸ್ ಹಾಕ್ಸಿ ಅಂತಲೇ ಹೇಳೋದು. ವೆಜ್ಜಲ್ಲಿ ನಾನು ಇಷ್ಟಪಡೋದು ಅಂತಂದರೆ ಚೀಸು, ಆಮೇಲೆ ಪನ್ನೀರು, ಆ ಥರ ಅಷ್ಟೇ. ನನಗೆ ವೆಜಿಟೇಬಲ್ಸ್ ಅಷ್ಟೇನು ಇಷ್ಟ ಆಗಲ್ಲ. ನಾನು ಕೋಸ್ಟಲ್ ಕಡೆಯವಳಾಗಿರೋದ್ರಿಂದ ಮೀನು, ಚಿಕನ್ನು ಅದೇ ಥರ ನಾವು ಮೊದಲಿಂದನೂ ಬೆಳ್ಕೊಂಡು ಬಂದಿರೋದು ಅದವೆಲ್ಲ ತಿಂದ್ಕೊಂಡು. ಇಲ್ಲಿ ಬಂದಮೇಲೆ ಸ್ವಲ್ಪ ಕಡಿಮೆ ಆಗಿದೆ. ಡೈಲಿ ಬ ಅದೇ ಇರುತ್ತಲ್ವ ನಮ್ಮ ಕಡೆ ಎಲ್ಲ. ಇಲ್ಲಿ ಚಿಕ್ಕದಾಗಿ ಒಂದು ಆಮ್ಲೆಟ್ ಹಾಕ್ಕೊಂಡು ನಾನು ನನ್ನ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡ್ಬಿಟ್ಟೆ.
ಪಾಪುದು ಬಟ್ಟೆ ಮಷಿನ್ಗೆ ಹಾಕ್ಕೊಂಡಿದ್ದೆ, ಅದು ಮುಗ್ದಿತ್ತು, ವಾಶ್ ಆಗಿತ್ತು. ಅದನ್ನು ಡ್ರೈಗೆ ಹಾಕ್ತಾಯಿದ್ದೀನಿ. ಬಿಸಿಲು ತುಂಬ ಚೆನ್ನಾಗಿತ್ತಲ್ವಾ ಅಂತ ಅಂದ್ಬಿಟ್ಟು, ಇಲ್ಲ ಅಂದರೆ ಅದು ಒಂಥರ ಸ್ಮೆಲ್ ಬಂದುಬಿಡತ್ತೆ. ಕಂಫರ್ಟ್ ಹಾಕಿದ್ರಂತೂ ಇನ್ನೂ ಜಾಸ್ತಿನೇ ಕೆಟ್ಟದಾಗಿ ಸ್ಮೆಲ್ ಬಂದುಬಿಡತ್ತೆ. ಕಂಫರ್ಟ್ ಹಾಕಿ ಬಿಸಿಲಿಗೆ ಒಣಗಿಸಿದ್ರೆ ಓಕೆ, ಚೆನ್ನಾಗಿರುತ್ತೆ. ಇಲ್ಲಾಂತಂದರೆ ಕೆಟ್ಟದಾಗಿ ವಾಸನೆ ಬಂದುಬಿಡತ್ತೆ. ಬಟ್ಟೆನ ಒಂದು ಅಂದರೆ ಪಾಪುದು ಎಕ್ಸ್ಟ್ರಾ ನಾನು ವಾಶ್ ಮಾಡ್ತೀನಿ. ಒಂದು ಸಲ ಪಾಪುದು ಮಾಡ್ಕೊತೀನಿ, ಒಂದು ಸಲ ನಮ್ಮದು ಹೊರ್ಗೆ ಹಾಕ್ಕೊತೀನಿ. ಒಣಗಿಸುವಾಗ ಎಲ್ಲ ಒಟ್ಟಿಗೆ ಒಣಗಿಸ್ಕೊಬಿಡ್ತೀನಿ. ಯಾವತ್ತೂ ಅಷ್ಟೇ ಒಂದೊಂದು ಸ್ವಲ್ಪ ಡೆಟಾಲ್ ಹಾಕ್ಬಿಟ್ಟು ವಾಶ್ ಮಾಡಿ ಮಾಡ್ಕೊಳ್ಳೋದು ನಾನು. ಒಂದು ಕೂದಲಂತೂ ಸಿಕ್ಕಾಪಟ್ಟೆ ಉದುರ್ತಾ ಇದೆ, ನೆಲದಲ್ಲೆಲ್ಲ ಬಿದ್ದಿರುತ್ತೆ ಎಲ್ಲಿ ನೋಡ್ರಲ್ಲಿ. ನಾನು ಈ ಥರ ಬನ್ ಹಾಕ್ಕೊಂಡಿರ್ತೀನಿ, ಎಷ್ಟು ಚಿಕ್ಕದಾಗೋಗಿದೆ ನೋಡಿ ಬನ್ನು. ಆದ್ರೂ ಅಷ್ಟೇ ಈ ಫುಲ್ಲು ಉದುರ್ತಾ ಇರುತ್ತೆ, ಅದು ಹೆಂಗೆ ಉದುರುತ್ತೋ ಗೊತ್ತಾಗಲ್ಲ. ಬಾಣಲೆಯಾಗಿ ಹೋಗ್ತೀನೇನೋ ನಾನು, ಅಷ್ಟು ಉದುರ್ತಾ ಇದೆ. ಅದೆಲ್ಲ ನಾನು ಯೋಚನೆಯೂ ಮಾಡಲ್ಲ, ಜಸ್ಟ್ ಲೀವ್. ಇಲ್ಲಿ ಹುಣಸೆಕಾಯಿನ ಸ್ವಲ್ಪ ನೆನೆ ಹುಣಸೆ ಹಣ್ಣಿನ ಸಾರಿ ಹುಣಸೆ ಹಣ್ಣನ್ನು ಸ್ವಲ್ಪ ನೆನೆಸ್ಕೊಂಡಿದ್ದೆ, ನೆನೆ ಹಾಕಿದ್ದೆ. ಅದನ್ನು ಬೀಜ ಎಲ್ಲ ತೆಗೆದು ತೆಂಗಿನಕಾಯಿ ಜೊತೆ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಇದೆರಡನ್ನೇ ಒಂದು ಸಲ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಯಾಕೆ ಅಂತ ಅಂದರೆ ತೆಂಗಿನಕಾಯಿ ನಾನು ತುರಿದಿರ್ಲಿ ತುರಿದಿರಲಿಲ್ಲ, ಅದನ್ನು ಚಾಕುವಿಂದ ಕಟ್ ಮಾಡ್ಕೊಂಡಿದ್ದೆ ಚಿಕ್ಕ ಚಿಕ್ಕದಾಗಿ. ಅದಕ್ಕೆ ಅದು ನೀಟಾಗಿ ಗ್ರೈಂಡ್ ಆಗಲ್ಲ. ಅದಕ್ಕೆ ಒಂದು ಟೂ ಮಿನಿಟ್ಸ್ ಫಸ್ಟು ತೆಂಗಿನಕಾಯಿ ಮತ್ತು ಹುಣಸೆ ಹಣ್ಣನ್ನು ಗ್ರೈಂಡ್ ಮಾಡಿಕೊಂಡೆ.
ಆಮೇಲೆ ಇಲ್ಲಿ ಧನಿಯಾ ಕಾಳನ್ನ, ಏನು ಕೊತ್ತಂಬರಿ ಕೊತ್ತಂಬರಿ ಕಾಳನ್ನ ನಾನು ಸ್ವಲ್ಪ ಫ್ರೈ ಮಾಡಿಕೊಂಡೆ. ಒಂದು ಟೂ ಮಿನಿಟ್ಸ್ ಅದನ್ನು ಫ್ರೈ ಮಾಡಿಕೊಂಡೆ. ಅದು ತುಂಬಾ ಅಂದರೆ ಅದು ಫ್ರೈ ಮಾಡಬೇಕಂತೇನು ಇರಲಿಲ್ಲ, ಅದು ತುಂಬಾ ಇದು ಮೆತ್ತಗಾಗೋಗ್ಬಿಟ್ಟಿತ್ತು, ತಣ್ಣಗಾಗೋಗ್ಬಿಟ್ಟಿತ್ತು, ಬಿಸಿಲಿಗೂ ಹಾಕಿರಲಿಲ್ಲ ಅದು. ಅದಕ್ಕೆ ನಾನು ಅದನ್ನು ಒಂದು ಟೂ ಮಿನಿಟ್ಸ್ ಫ್ರೈ ಮಾಡಿಕೊಂಡು ಅದನ್ನು ಅದೇ ಜಾರಿಗೆ ಹಾಕಿದೆ, ಮಿಕ್ಸಿ ಜಾರಿಗೆ. ಆಮೇಲೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹುರ್ಕೊಂಡೆ. ನಾನು ಬ್ಯಾಡಗಿ ಮೆಣಸು ಯೂಸ್ ಮಾಡೋದು, ಮೆಣಸಿನ್ಕಾಯಿ ಬ್ಯಾಡಗಿ ಮೆಣಸಿನ್ಕಾಯಿನೇ ನಾನು ಯೂಸ್ ಮಾಡೋದು. ಗುಂಟೂರು ನನಗೆ ಮೆಣಸಿನ್ಕಾಯಿ ಆಗಿ ಬರೋಲ್ಲ, ನನ್ನ ಹೊಟ್ಟೆ ಕೆಟ್ಟೋಗ್ಬಿಡತ್ತೆ ಗುಂಟೂರು ಯೂಸ್ ಮಾಡಿದ್ರೆ. ಬ್ಯಾಡಗಿ ಮೆಣಸಿನ್ಕಾಯಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡೆ. ಆಮೇಲೆ ಒಂದು ಹಾಫ್ ಟೇಬಲ್ ಸ್ಪೂನ್ ಅರಿಶಿನ ಹಾಕ್ಕೊಂಡೆ, ಟರ್ಮರಿಕ್ ಪೌಡ್ರನ್ನ. ಇದು ಬೇಗ ಸಿಗಿದೋಗುತ್ತೆ, ಹಾಗಾಗಿ ಸ್ಲಿಮ್ಮಲ್ಲಿ ಇಟ್ಕೊಂಡು ಸಿಮ್ಮಲ್ಲಿ ಇಟ್ಕೊಂಡು ನಾನು ಫ್ರೈ ಮಾಡಿಕೊಂಡೆ. ಆಮೇಲೆ ಇದು ಪೂರ್ತಿ ನಾನು ಮಿಕ್ಸಿ ಜಾರಾಗಿ ಹಾಕೋಕ್ಕೆ ಹೋಗಿಲ್ಲ, ತುಂಬ ಜಾಸ್ತಿ ಆಗಿಬಿಡತ್ತೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಹಾಕ್ಕೊಂಡೆ. ಯಾಕಂತಂದರೆ ಅದು ಮಿಕ್ಸಿಗೆ ಹಾಕಿದವಾಗ ರುಬ್ಕೊಳ್ಳುವಾಗ ರುಬ್ಬುವಾಗ ಗೊತ್ತಾಗ್ಬಿಡತ್ತೆ, ಜಾಸ್ತಿ ಆಯಿತಾ ಕಡಿಮೆ ಆಯಿತಾ ಅಂತ ಅಂದ್ಬಿಟ್ಟು. ಆಮೇಲೆ ಅದ್ರ ಜೊತೆ ನಾನು ಒಂದು ಚಿಕ್ಕದಾಗಿ ಶುಂಠಿ ಹಾಕ್ಕೊಂಡೆ, ಒಂದು ಇಂಚಷ್ಟು ಸಿಪ್ಪೆ ಸುಲಿದು ಶುಂಠಿ ಹಾಕ್ಕೊಂಡೆ. ನಮಗೆ ಬೆಳ್ಳುಳ್ಳಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡೆ ಸುಲ್ಕೊಂಡು. ನಮಗೆ ಮೆಣಸಿನ್ಕಾಯಿ ಜಾಸ್ತಿ ಆದರೆ ತೆಗಿಯೋಕ್ಕಾಗಲ್ಲ, ಅಂದರೆ ಮಸಾಲ ರುಬ್ಬಾದ್ಮೇಲೆ. ಕಡಿಮೆ ಅಂತ ಅನಿಸಿದ್ರೆ ಕಲರಲ್ಲಿ ಗೊತ್ತಾಗುತ್ತೆ, ಆವಾಗ ಆ್ಯಡ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ನಾನು ಒಂದು ನಾಲ್ಕು ಮೆಣಸಿನ್ಕಾಯಿನ ಹಾಗೆ ಅದರಲ್ಲಿಟ್ಟು ಬಾಕಿದನ್ನು ಇದಕ್ಕೆ ಹಾಕ್ಕೊಂಡೆ ಜಾರಿಗೆ. ಅದೇ ಜಾರು ಫಸ್ಟು ಅರ್ಧ ಇದು ಮ ರುಬ್ಕೊಂಡಿದ್ದೆ ಅಲ್ವ ತೆಂಗಿನಕಾಯಿ, ಅದ್ರ ಜೊತೆನೇ ಅದನ್ನು ಆ್ಯಡ್ ಮಾಡಿಕೊಂಡೆ, ಮೆಣಸಿನ್ಕಾಯಿನೂ ಆಮೇಲೆ ಧನ್ಯಾನು ಅದು ಎರಡನ್ನೂ ಆ್ಯಡ್ ಮಾಡಿಕೊಂಡೆ. ಆಮೇಲೆ ಒಂದು ಅರ್ಧ ಈರುಳ್ಳಿ ಇತ್ತು, ಅದನ್ನು ನಾಲ್ಕು ಪೀಸ್ ಕಟ್ ಮಾಡಿಕೊಂಡು ಆ ಈರುಳ್ಳಿನ ಹಾಫ್ ಈರುಳ್ಳಿನ ನಾಲ್ಕು ಪೀಸ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಅದನ್ನು ಜಾರಿಗೆ ಹಾಕ್ಕೊಂಡೆ. ನಾನು ಅದನ್ನು ಹುರ್ಕೊಳ್ಳೋಕ್ಕೆಲ್ಲ ಹೋಗಿಲ್ಲ, ಹಾಗೆ ಹಾಕಿದೆ. ಆಮೇಲೆ ನೀಟಾಗಿ ಒಂದು ಫೈವ್ ಮಿನಿಟ್ಸು ಅದು ಮಸಾಲ ಗೊತ್ತಾಗುತ್ತಲ್ಲ, ಪೇಸ್ಟ್ ಆಗೋ ತನಕ ಮಿಕ್ಸಿಗೆ ಹಾಕ್ಕೋಬೇಕು. ಆಮೇಲೆ ಇಲ್ಲಿ ಒಂದು ಪಾತ್ರೆಯಲ್ಲಿ ನಾನು ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಗ್ಯಾಸ್ ಸ್ಟವ್ ಹಚ್ಬಿಟ್ಟು ಎಣ್ಣೆನ ಹಾಕ್ಕೊಂಡೆ. ಎಣ್ಣೆ ಕಾಯೋ ತನಕ ಬಿಟ್ಟೆ, ಅದನ್ನು ಹಂಗೆ ಬಿಡಬೇಕು ಎಣ್ಣೆ ಕಾಯೋ ತನಕನೂ. ನಾನು ಫಿಶ್ ಸಾಂಬಾರನ್ನ ಯಾವಾಗಲೂ ನಾನು ಇದೇ ಪಾತ್ರೆಯಲ್ಲೇ ಮಾಡೋದು, ಅದೆಷ್ಟಂದ್ರೂ ಅಷ್ಟು ಅದೇ ಪಾತ್ರೆಯಲ್ಲಿ ಮಾಡೋದು. ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಎಣ್ಣೆ ಕಾದ್ಮೇಲೆ ಅದನ್ನು ಆ್ಯಡ್ ಮಾಡಿಕೊಂಡೆ. ಆ್ಯಡ್ ಮಾಡಿಕೊಂಡು ಈ ಕಲರ್ ಬರೋ ತನಕನೂ ಅದನ್ನು ಹುರ್ಕೊಂಡೆ. ಚೆನ್ನಾಗಿರುತ್ತೆ, ಇಲ್ಲ ಘಮ ಘಮ ಅಂತ ಇರುತ್ತೆ ಅದು, ಈರುಳ್ಳಿ ಫ್ಲೇವರು ಒಳ್ಳೆ ಬರುತ್ತೆ ಮೀನು ಸಾಂಬಾರು ಜೊತೆ.
Easy fish sambar chicken ಮಟನ್ಕಿಂತ ಈಸಿಯಾಗಿ ಆಗುತ್ತೆ ಮತ್ತು ಕ್ವಿಕ್ಕಾಗೂ ಆಗುತ್ತೆ, ಫಾಸ್ಟಾಗಿ ಮಾಡ್ಕೋಬೋದು. ಅದು ಮಸಾಲ ಮಿಕ್ಸಿಗೆ ಹಾಕ್ಕೊಂಡಿದ್ನಲ್ಲ, ರುಬ್ಕೊಂಡಾದ್ಮೇಲೆ ನೋಡಿ ಈ ಥರ ಆಯ್ತದು. ಈ ಥರ ಆದ ನಂತರ ಇದನ್ನು ಇದಕ್ಕೆ ಆ್ಯಡ್ ಮಾ ನೀರು ಆ್ಯಡ್ ಮಾಡಿಕೊಂಡೆ. ಜಾರಿಗೆ ನೀರು ಹಾಕ್ಕೊಂಡು ನೀಟಾಗಿ ಕ್ಲೀನ್ ಆಯಿತು ನೋಡಿ ಜಾರೂ, ಇಲ್ಲ ವೇಸ್ಟ್ ಆಗಿಬಿಡತ್ತೆ ಸುಮ್ಮನೆ. ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಆಮೇಲೆ ಉಪ್ಪು ಹಾಕ್ಕೊಂಡೆ. ನಾನಿಲ್ಲಿ ಕಲ್ಲುಪ್ಪು ಯೂಸ್ ಮಾಡ್ತಾಯಿರೋದು, ಕಲ್ಲುಪ್ಪು ಯೂಸ್ ಮಾಡಿಕೊಂಡೆ. ಆಮೇಲೆ ಇದು ಅರ್ಧ ಕುದ್ದಿದ ಮೇಲೆ ನಾನು ಅದಕ್ಕೆ ಮೀನನ್ನು ಆ್ಯಡ್ ಮಾಡಿಕೊಂಡೆ. ಮೊದಲೇ ಮಾಡಿಬಿಟ್ರೆ ಅದು ಇದು ಮುಳ್ಳು ಬೇರೆ ಮಟನ್ ಬೇರೆ ಆಗೋಗ್ಬಿಡತ್ತೆ. ಅದಕ್ಕೆ ಅದು ಅರ್ಧ ಕುದ್ದಿದ ಮೇಲೆ ಹಾಕ್ಕೊಂಡೆ. ಇದು ನಮ್ಮ ಬೆಂಗಳೂರವ್ರಿಗೆ, ನಮ್ಮ ಕಡೆಯವರು ಮೀನು ಸಾಂಬಾರು ಅಂತಂದರೆ ಸಾರಿ ಮೀನು ಸಾರು ಮೀನು ಸಾರು ಅಂತ ಅಂತೀವಿ. ಮೀನು ಸಾರು ಅಂತಂದರೆ ಕಣ್ಣು ಮುಚ್ಕೊಂಡು ಮಾಡ್ಕೊಂಡು ಕಣ್ಣು ಮುಚ್ಚಿ ಮಾಡಿ ಮಾಡಿಬಿಡ್ತಾರೆ. ಬೆಂಗಳೂರಿನವ್ರಿಗೆ ಪಾಪ ಕಷ್ಟ, ಮೀನು ಸಾಂಬಾರು ಬರಲ್ಲ. ನೋಡಿ ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಮೀನು ಸಾಂಬಾರನ್ನ. ಆಮೇಲೆ ಬಿಸಿ ಬಿಸಿ ಅನ್ನ ಜೊತೆ ಸೈಡಲ್ಲೊಂದು ಪೀಸ್ ಒಂದೆರಡು ಪೀಸ್ ಹಾಕ್ಕೊಂಡು ಹಂಗೆ ಬಿಗ್ ಬಾಸ್ ನೋಡ್ತಾ ಊಟ ಮಾಡ್ಕೊಂಬಿಟ್ಟೆ. ಬಿಸಿ ಬಿಸಿನೇ ಬಿಸಿ ಬಿಸಿ ಅನ್ನ ಜೊತೆನೇ ಮೀನು ಸಾಂಬಾರು ತಿನ್ನೋಕೆ ಚೆನ್ನಾಗಿರುತ್ತೆ. ವೈಟ್ ರೈಸ್ ಜೊತೆ, ಆಮೇಲೆ ಬಾಯ್ಲ್ಡ್ ರೈಸ್ ಜೊತೆಯೂ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಬಾಂಗ್ಡ ಇತ್ತು, ಅದನ್ನು ಫ್ರೈ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನೋಡಿ ಇದು ಹುಣ್ಸೆಹಣ್ಣು ನೀರು ಜೊತೆ ಇಟ್ಟಿದ್ದೀನಿ, ನೆನ್ಸು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ಚಿಲ್ಲಿ ಪೌಡರು, ಹುಣ್ಸೆಹಣ್ಣು ನೀರು, ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡಿಟ್ಟಿದ್ದೆ ನಾನು. ಆಮೇಲೆ ತವಾ ಕಾದ್ಮೇಲೆ ಅದಕ್ಕೆ ಎಣ್ಣೆ ಹಾಕ್ಕೊಂಡು ಅದ್ರ ಮೇಲೆ ಫಿಶ್ ಹಾಕಿ ಫ್ರೈ ಮಾಡಿಕೊಂಡೆ. ಈಸಿ, ಇದನ್ನು ಅಷ್ಟೇ ನೋಡಿ, ಫಿಶ್ಶೇ ಈಸಿ ಅಲ್ವಾ, ಚಿಕನ್ ಮಟನ್ಕಿನ್ನ ಫಿಶ್ಶೇ ಈಸಿ. ಇನ್ನು ಒಂದು ಏನು ಅಂತಂದರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ ನೋಡಿ. ಮೀನು ಸಾಂಬಾರು ಜೊತೆಲ್ಲ ಊಟ ಮಾಡಿಕೊಂಡು ಫ್ರೈ ಎಲ್ಲ ತಿಂದ್ಕೊಂಡು ಇಷ್ಟು ರಾಶಿ ಬಟ್ಟೆ ಬಿದ್ದಿತ್ತು, ಅದನ್ನು ಫೋಲ್ಡ್ ಮಾಡಿ ಎತ್ತಿಟ್ಟು ಎತ್ತಿಡಬೇಕಲ್ವಾ ಎಲ್ಲ ನೀಟಾಗಿ ಒಂದೊಂದೇ ಒಂದೊಂದೇ ಫೋಲ್ಡ್ ಮಾಡಿ ಮಾನುದು ಮಾನು ವಾರ್ಡ್ರೋಬಲ್ಲಿ, ನಂದು ನನ್ನ ವಾರ್ಡ್ರೋಬಲ್ಲಿ, ಪಾಪುದು ಪಾಪು ವಾರ್ಡ್ರೋಬಲ್ಲಿ ಎತ್ತಿಟ್ಕೊಂಡ್ಬಿಟ್ಟೆ. ನೋಡಿ ನಮ್ಮ ಹೆಲ್ಪರು ಎಷ್ಟು ಹೆಲ್ಪ್ ಮಾಡ್ತಾನೆ ಅಂತ ಮಮ್ಮಿಗೆ ಪಾಪ. ನೋಡಿ ಎಲ್ಲ ಕೆಲಸ ಅವನ ಮೇಲೆ ಬಿದ್ದಿದೆ ಪಾಪ. ಎಷ್ಟೊಂದು ಬಟ್ಟೆ ಮಡ್ಚಿಟ್ಟವ್ರು ಯಾರು ಗೊತ್ತಾ, ನನ್ನ ಮಗನೇ. ಅಷ್ಟು ನೀಟಾಗಿ ಮಡ್ಚಿಟ್ಟಿದ್ದಾನೆ ಪಾಪ. ಈ ವಿಡಿಯೋ ಮುಗೀತು ಇಲ್ಲಿಗೆ. Thank you.